ಇಂಚಗೇರಿ ಮಠ ಬಸವಣ್ಣವರು, ಅಂಬೇಡ್ಕರ್ ಅವರು ಏನು ಕೆಲಸ ಮಾಡಿದರು ಅದನ್ನು ಅವ್ರು ಹೇಳಿದರು, ಇಂಚಗೇರಿ ಮಠದವ್ರು ಮಾಡಿದರು. ಜಾತಿಯ ವ್ಯವಸ್ಥೆಗೆ ವಿರೋಧಿಗಳಾದವರು ಅವರು. ಜಾತ್ಯತೀತ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ಅವರ ಇಚ್ಛೆ ಬಹಳ ದೊಡ್ಡ ಇಚ್ಛೆ ಅದು. ಇವತ್ತು ನಾವು ಧರ್ಮ ಮತ್ತೊಂದು ಮಗದೊಂದು ಮಾತನಾಡ್ತಕ್ಕಂಥ ಇವತ್ತಿನ ದಿನಗಳಲ್ಲಿ ಜಾತ್ಯತೀತ ಸಮಾಜ ಕಟ್ಟಬೇಕಂತಕ್ಕಂಥ ಒಂದು ಕಟಿಬದ್ಧತೆಯನ್ನು ಅವರು ಇಂಪ್ಲಿಮೆಂಟ್ ಮಾಡಿದವರು ಯಾರು ಇದ್ದರೆ ಇಂಚಗೇರಿ ಮಠದವರು. ನ್ಯಾಯ ಕೊಡೋದ್ರಲ್ಲಿ ಏನಾದರೂ ಏರಪೇರುಗಳು ಆದವು ಅಂದರೆ ತಾವೇ ಸ್ವತಃ ಆ ಲಾ ಆ್ಯಂಡ್ ಆರ್ಡರ್ನ ಕೈಗೆ ಎತ್ಕೊಂಡು ನ್ಯಾಯ ಕೊಡಿಸಿದಂಥ ಉದಾಹರಣೆಗಳು ಏನಾದ್ರು ಇದ್ದರೆ ಅದು ಇಂಚಗೇರಿ ಮಠ. ಈಗಂತೂ ಕಲುಷಿತ ವಾತಾವರಣ ಆಗಿಬಿಟ್ಟಿದೆ. ಬದುಕು ಯಾರು ಏನು ಯಾವ ವ್ಯಾಮೋಹಕ್ಕೆ ಬಿದ್ದಿದ್ದೀವೋ ನನಗಂತೂ ಗೊತ್ತಿಲ್ಲ. ಈ ಸಮಾಜ ಮತ್ತೆ ಸರಿದಾರಿಗೆ ಬರಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥ ಚಿಂತನೆ ಭಾಳ ಕಡೆ ನಡೆದು ಬಿಟ್ಟದ. ಆವತ್ತಿನ ಭಜನ ಪದಗಳು ಇವತ್ತು ನಾವು ಕಾಣೋದಿಲ್ಲ. ತಾವು ಮಾತ್ರ ಅಲ್ಲಿ ಅಂತ ನಡೆಸ್ತೀರಿ ಕಾಣಿಸ್ತಲ್ಲ. ಆ ಹಾಡುಗಳನ್ನ ಕೇಳಿದ್ರೆ ಮನುಷ್ಯ ಎಷ್ಟೋ ಬದಲಾವಣೆ ಆಗಬೇಕು. ಅದು ಹೇಳ್ತಿದ್ರು ನೋಡಿ, ಹುಟ್ಟಿದ ಒಲೆ ಮನೆ ಬಿಟ್ಟೊಂಟೆ ಕಾಯಿ ಮನೆ, ಎಷ್ಟಿದ್ರೇನಿದು ಖಾಲಿ ಮನೆ. ಈ ವ್ಯಾಮೋಹ ಬದುಕು ಎಷ್ಟು ಹಚ್ಕೊಂಡಿರ್ತೀವಿ, ಏನಪ್ಪ ಇದು ಖಾಲಿ ಮನೆ ಐತೆ ಅಂತೇಳಿ ಆ ಹಾಡ ಕೇಳುವುದೇ ಒಂದು ನಮ್ಮ ಬದುಕಿನಲ್ಲಿ ಎಂಥದ್ದು ನಾವು ಬೆನ್ನತ್ತಿದೀವಪ್ಪ ಇದು ಖಾಲಿ ಮನೆಗೆ ಅಂತಕ್ಕಂಥ ಹಾಡುಗಳು ಎಷ್ಟು ಮನುಷ್ಯನನ್ನು ಬದಲಾವಣೆ ಮಾಡ್ತಕ್ಕಂಥ ಬದುಕು ಆವತ್ತಿನ ಸತ್ಸಂಗದಲ್ಲಿತ್ತು. ನಾವು ಸತ್ಸಂಗ ಬಿಟ್ಟು ಈಗ ಟಿ ವಿಗಳು ಬೆನ್ನು ಹತ್ತಿಬಿಟ್ಟು ನಮ್ಮ ತಾಯಂದ್ರ ಬೀಸು ಪದಾನ ಬಿಟ್ಟು ಹಂತಿ ಪದಾನ ಹೋದವು, ಜೋಗಳ ಪದಾನ ಹೋದವು. ಆವಾಗಲೇ ನನ್ನ ಮಗನೇ ನೀ ರಾಜಕುಮಾರ ಆಗು, ನೀನು ಹಿಂಗಿರ್ಬೇಕಂತೇಳಿ ಹುಟ್ಟಿದ ಮಗುವಿಗೆ ಹಾಡ್ತಕ್ಕಂಥ ಹಾಡುಗಳನ್ನ ಕೇಳಬೇಕು ಅವಾಗ. ಆ ಮಗನ ತಾಯಿ ಆವಾಗಿನಿಂದ ತಯಾರಿ ಮಾಡ್ತಿದ್ರು, ಸಮಾಜ ಅಂದ್ರೆ ಹೆಂಗೆ, ನೀನು ಹೆಂಗೆ ಬದುಕಬೇಕು ಏನು ಅಂತಕ್ಕಂಥ ಹಾಡನ್ನು ನಾವು ಕೇಳ್ತಕ್ಕಂಥದ್ದು ಆ ಸೌಭಾಗ್ಯ. ಈ ಹುಟ್ಟಿದ ಕೂಡಲೇ ಯಾವ ಶಾಲೆಗೆ ಊಟ ಆಗಿಡೋದು, ಮಂಗಳೂರಾಗಿಡೋದು, ಓದು ಬೆಂಗಳೂರಾಗಿಡೋದು. ಅವನು ಮತ್ತೆ ಅಜ್ಜಾರ ಹತ್ರ ಬರ್ತಾರೆ, ಅಪ್ಪ ನನ್ನ ಮಗ ನನ್ನ ಮಾತೇ ಕೇಳುವಲ್ರಿ, ಮಂಗಳೂರಾಗ ಹೋಗಿ ಕೂತಾನು, ಬೆಂಗಳೂರಾಗ ಹೋಗಿ ಕೂತಾನು.
ತಾಯಿ ಅನ್ನೋದು ಗೊತ್ತಿಲ್ಲ, ತಂದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತು ನೀವು ಹುಟ್ಟಿದ ಕೂಡಲೇ ಅವ್ರಿಗೇನು ಪ್ರೀತಿ ಕೊಟ್ಟಿನಿ? ಅಂಕಿ ಸಂಖ್ಯೆ ತೊಂಬತ್ತೊಂಬತ್ತು ಆತಿಲ್ಲೋ, ತೊಂಬತ್ತೆಂಟು ಆತಿಲ್ಲೋ ಅಂತ ನೋಡಕ್ಕೆ ಹುಡುಗನ ಕಳಿಸಿರ್ತಿ. ಅವ ಬಂದು ನಿಮಗೆ ಪ್ರೀತಿ ಮಾಡಂದ್ರೆ ಹೆಂಗೆ ಪ್ರೀತಿ ಮಾಡ್ತಾನೆ? ನೀನು ಪ್ರೀತಿ ಕೊಟ್ಟಿದ್ರೆ ತಾನೇ ಅವ ಪ್ರೀತಿ ಮಾಡಬೇಕು. ಈಗ ಮುದುಕ ಮುದುಕಿಗಳು ಒದ್ದಾಡೋದು ನೋಡ್ತೀವಿ ನಾವು. ಬೆಂಗಳೂರಾದ್ರೆ ನಾಯಿ ಒಂದು ಗಂಡ ಒಂದು ಹೆಂಡತಿ ಮುದುಕರು ಇರ್ತಿರ್ತಾರೆ. ಅದ್ರಾಗ ಯಾವ್ರ ಕಸ ಹೊಡೆಯವ್ ಕುತ್ತಿಗೆ ಹಿಚ್ಚಿದ್ ರೊಕ್ಕ ತೊಗೊಂಡು ಹೋದ್ರು ಹೋದ. ಅವಾಗ ಇನ್ನು ಅಮೇರಿಕದ ಮಗಗೆ ಏನಾರ ಫೋನ್ ಮಾಡಿ, ಏನಪ್ಪ ಮಗು ಬಾರಪ್ಪ ಇಲ್ಲಿ ಏನೈತಿ, ನಿನಗೇನು ಬೇಕಾಗಿತ್ತು ದುಡ್ಡ, ಒಂದು ಆಶ್ರಮ ಶಾಲೆ ಎಲ್ಲಾರು ಆಶ್ರಮದಾಗ ಇರು, ಬೇಕಾದ್ರೆ ಒಂದೊಂದು ಲಕ್ಷ ಕಳಿಸ್ತೀನಿ. ಆ ಪ್ರೀತಿಯ ಮಹತ್ವ ಇವತ್ತು ಮಾಯ ಆಗಿದೆ. ಆ ಪ್ರೀತಿ ಮಹತ್ವ ಇವತ್ತು ಮಾಯ ಆಗೋಗಿದೆ ಅಂದಮೇಲೆ ನಾವು ಎಂತಹ ಸಮಾಜವನ್ನು ಕಟ್ತಾ ಇದ್ದೀವಿ? ತಾಯಿ ತಂದೆ ಮಾಡ್ತಕ್ಕಂಥ ಈ ಈ ಪ್ರಶ್ನೆ ಅಂಕಿ ಸಂಖ್ಯೆಗಳನ್ನು ನಮ್ಮನ್ನು ಕೇಳಬೇಕು. ಪ್ರೀತಿ ಅವ್ರು ಎಷ್ಟು ಹಸಿವೆ ಎಷ್ಟು ನೋವು ಅನ್ನಿಸ್ತಾರಂದ್ರೆ, ನನ್ನ ಮಗ ರೀ ತೊಂಬತ್ತೆಂಟು ಹಂಡ್ರೆಡ್ ತಗೋಬೇಕಾಗಿತ್ತು. ಆ ತೊಂಬತ್ತೆಂಟು ತಗೊಳಕ್ ತಗೊಂಡದಕ್ಕೆ ಇವ್ರ ಖುಷಿನೇ ಇಲ್ಲ. ಇಲ್ರಿ, ಹಂಡ್ರೆಡ್ ಆಗ್ಬೇಕಾಗಿತ್ತು. ನೋಡ್ರಿ, ಮತ್ತು ನಮ್ಮವ್ರು ಅದಾರ ಇಲ್ಲಿ ರೈತರು, ನೂರು ಚೀಲ ಜೋಳ ಆಗ್ಬೇಕಾಗಿತ್ತು ಅಂದ್ರೆ ಇಲ್ರಿ, ನೋಡಿ ಎಂಬತ್ತಾತ್ರಿ ನೂರು ಆಗ್ಬೇಕಾಗಿತ್ತು. ಆ ಎಂಬತ್ತಾದ್ರೆ ಖುಷಿನೇ ಇಲ್ಲ. ಈ ಬದುಕು ಎಷ್ಟೊಂದು ವ್ಯತ್ಯಾಸಕ್ಕೆ ನಾವು ತಂದಿದ್ದೀವಿ. ರೈತರ ಬದುಕಂತಂದ್ರು ಏನು ನಾವು ವ್ಯಾಮೋಹಕ್ಕೆ ಬಿದ್ದೀವಿ, ಹಣದ ವ್ಯಾಮೋಹಕ್ಕೆ. ಆ ಗೊಬ್ಬರ ಎಣ್ಣೆ ಹೊಡೆದು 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 ಯಾವ ರೋಗಗಳು ಬಂದಾವಂದ್ರೆ ಯಾರು ಹೇಳ್ಬಾರ್ದಂತ. ಯಾಕಂತ ರೋಗಗಳು ಬಂದು ಅಂದ್ರೆ ನಾವು ಹಣ ಮಾಡಬೇಕು. ಯೂರಿಯಾ ಹಾಕಿ ಐದು ಚೀಲ ಹಾಕಿ ಹತ್ತು ಚೀಲ ಹಾಕಬೇಕಾಗುತ್ತೆ. ಭೂಮಿಯ ಫಲವತ್ತತೆಯನ್ನು ನಾವು ಇವತ್ತು ಹಾಳು ಮಾಡ್ಕೊಂತೀವಿ. ಇನ್ನು ವ್ಯಾಮೋಹ ಎಷ್ಟದು, ನೀವು ನಿಮ್ಮ ನಿನ್ನ ಭೂಮಿನೇ ಕಳಿಸಿದ್ರೆ ಮುಂದಿನ ಪೀಳಿಗೆಗೆ ಏನು ಕೊಡ್ತಿದ್ದೀರಿ? ಮುಂದಿನ ಪೀಳಿಗೆ ಬದುಕಬೇಕು ಹೇಗೆ? ಭೂಮಿ ಸತ್ವ ಹೋತಂದ್ರೆ ಎದಕ್ಕೆ ಬದುಕತ್ತೆ? ಈ ರೀತಿಯ ಒಂದು ಎಲ್ಲೋ ಬದಲಾವಣೆಗಳು ಇವತ್ತು ಭಾರಿ ಆತಂಕಕಾರಿ. ಹಾಗೆ ಬಿ ಟೆಕ್ ಎಂ ಟೆಕ್ ಓದಿದಂಥ ಹುಡುಗರು ಇವತ್ತು ಮನ್ಯಾಗ ಅಡ್ಡಾಡೋದು ನೋಡಿದ್ರೆ ಯಾರಿಗಾದ್ರೂ ಭಯ ಬರ್ತದೆ. ಒಮ್ಮೊಮ್ಮೆ ನನಗೆ ಐದಾರ ಕೊಡ್ಲಿ, ಹತ್ತರ ಸಾವಿರ ಕೊಡ್ರಿ, ಯಾವ್ದಾರ ಒಂದು ಫ್ಯಾಕ್ಟ್ರಿಗೆ ಕಳಿಸ್ರಿ ಅಂತೇಳಿ ಅವ್ರ ತಾಯಿ ತಂದೆ ಕೇಳುತ್ತೆ, ನನಗೆ ಭಯ ಅನಿಸ್ತದೆ. ಮುಂದಿನ ಮಕ್ಕಳ ಪರಿಸ್ಥಿತಿ ಏನು? ಇವೆಲ್ಲ ಆತಂಕಗಳ ನಡುವೆ ಇದನ್ನೆಲ್ಲ ಯಾಕೆ ಹೇಳಿದ್ದೀನಿ ಅಂದ್ರೆ, ಸತ್ಸಂಗಗಳಿಂದ ನಾವು ದೂರ ಆದೀವಿ. ಎಲ್ಲೋ ಒಂದು ಕಡೆಗೆ ಭಜನೆ ಹಾಡಿದ್ರೆ ಯಾಕೆ ಕೇಳಕ್ಕೆ ಬರ್ತಾರೆ?
ಇನ್ನೂ ಹಾಡೋರ್ತಾರೆ, ಅದೇನು ಇದು ತಂದಿದ್ದೆ ರನ್ ವೈಭವ್ ತೊಗೊಂಡು ಬಂದಿದ್ದೆ, ಆಕಿನ ಕೈ ಮಾಡಕ್ಕೆ ಹತ್ತದ. ಯಾರೇ ರಚಿತಾ ರಾಮ್. ನನ್ನ ಕೇಳಿ ನಮ್ಮ ಹುಡುಗರೆಲ್ಲ ಆಕಿನ ಕರ್ಸ ಬಿಟ್ರ ಏನಪ್ಪ ಅಂತಾನೆಲ್ಲ ಆಕಿನ ನೋಡ್ಬೇಕು. ಹಿಂಗೆ ಬಂದ್ರೆ ಹಿಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಿಂಗೆ ಮಾಡಿ ಹೋಗ್ಬಿಟ್ರು. ಎಟ್ ಕೊಡೋದು ಅದು ಹತ್ತು ಲಕ್ಷ. ಅದರಿಂದ ನೀವೇನು ಕಲಿತ್ರಿ, ಏನು ತಿಳ್ಕೊಂಡ್ರಿ, ಏನಾಯ್ತು, ಅದಕ್ಕೆ ಎಲ್ಲಿ ಅಂತದಿಲ್ಲ. ಹೀಗೆ ಬದುಕಿನಲ್ಲಿ ಬದಲಾವಣೆ ತರಬೇಕಾದ್ರೆ ನಾವು ಮತ್ತೆ ಸತ್ಸಂಗದಲ್ಲಿ ಪ್ರಾರಂಭ ಆಗಬೇಕು. ಆ ಸತ್ಸಂಗದ ನಾವಿನ್ನು ಭಾಳ ಮಾತಾಡಬೇಕು. ಒಂದು ಕಡೆ ಹಸಿವಾಗೈತೆ ನಿಮಗೂ, ಏನಪ್ಪ ಹಸಿದಾಗ ಇವ ಮತ್ತೇನೋ ಚಾಲೂ ಮಾಡಿದಿಲ್ಲ ಅಂತೇಳಿ ನಾನು ಮುಂದುವರಿಲಾರ್ದ ಸತ್ಸಂಗದಲ್ಲಿ ಅಲ್ಲಿ ನಡೀತಕ್ಕಂಥ ಘಟನೆ ಒಳಗೆ ನಮ್ಮ ಹುಡುಗನ ತಂದು ಕುಂದಿರ್ಸ್ಬೇಕು. ನೀವು ಎಷ್ಟು ದೊಡ್ಡವ್ರು ಬಂದು ಕೂತಿರಲ್ಲ, ಅವ್ರ ಜೊತೆ ಇಲ್ಲೇನು ಅಲ್ಲೇ ತೀರಕ್ಕೆ ಕೂತಾರಲ್ಲ ನಮ್ಮವ್ರು, ನೀವು ಬಾರಪ್ಪ ಬಾರಪ್ಪ ಅಂತ ಕರ್ಕೊಂಬಂದು ಇಲ್ಲಿ ಕುಂದ್ರಿಸಿದ್ರೆ ಅವ್ರೊಂದು ಸ್ವಲ್ಪ ಕಿವ್ಯಾಗ ಹೋಗಲಿ. ನಮ್ಮ ಡಿಪಾರ್ಟ್ಮೆಂಟ್ ನಶೆ ಮೂರ ತಾಸು ಇರ್ತೈತಿ, ಇದು ನಶೆ ಒಂದು ಆರು ತಿಂಗಳ ಒಂದು ವರ್ಷ ಇರ್ತೈತಿ. ಏನಾರು ಒಂದು ಕೇಳಿದ್ರೆ ಅದಕ್ಕೆ ಆ ನಶೆ ಬದಲು ಈ ನಶೆ ಕೊಡ್ತಕ್ಕಂಥ ಕೆಲಸ ಯಾವಾಗ ಆಗ್ಬೇಕಂದ್ರೆ ಏನು ಕೂತಾರಲ್ಲ ಎಲ್ಲರೂ ಅಂಥ ಸತ್ಸಂಗದಿಂದ. ಆ ಸತ್ಸಂಗಗಳನ್ನು ಏನು ನಮ್ಮ ನಿಮ್ಮನ್ನವ್ರ ಫ್ಯಾಮಿಲಿ, ಅವ್ರ ತಂದೆ ಜಗತ್ ಏನಂತಿದ್ರು ಜೈ ಜಗತ್, ಅವನು ಎಂಥ ಗಟ್ಟಿಗ ಅಂದರೆ ರಾಮಕೃಷ್ಣ ಹೆಗಡೆ ಅವರು ಭಾಷಣ ಮಾಡ್ತಿದ್ರು ದೊಡ್ಡ ಮೈದಾನದೊಳಗೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಏನೋ ಒಂದು ಶಬ್ದ ಏರುಪೇರಾಗುತ್ತೆ, ಕಾಲ್ಮರಿ ತಗೊಂಡೈತೆ, ಇಡೀ ಜನಾಂಗ ಅವನಿಗೆ ನಿಂತೈತಿ, ಕಾಲ್ಮರಿ ಎಲ್ಲರೂ ಬಡದ್ರ ಪರಿಸ್ಥಿತಿ ಏನಪ್ಪ ಅನ್ನೋದು ನಮಗೆ ಆತಂಕ ಚಾಲು ಆಯ್ತು. ಆದರೂ ಒದರಾಡ್ಕೋತ ಒದರಾಡ್ಕೋತ ಮಂದಿ ಹಂಗೆ ಬಿಡಿಸಿರೋ ಬಂದ್ಬಿಟ್ಟೆ. ಅಂತಹ ಮಾನಸಿಕವಾಗಿ ಗಟ್ಟಿ, ವೈಯಕ್ತಿಕ ಮಾತಾಡಂಗಿಲ್ಲ. ಏನು ರಾಜಕಾರಣ ಮಾತಾಡ್ತೀವಿ ಮಾತಾಡು, ವೈಯಕ್ತಿಕ ಮಾತಾಡಿ ಅಂದ್ರೆ ನೋಡ ಆ ಗಟ್ಟಿತನದ ಮಾತುಗಳು ಇವತ್ತಿಲ್ಲ. ಎಲ್ಲರೂ ಆ ಫಾಲೋ ಮಾಡೋದು ಬದುಕನ್ನು ಒಂದು ಕಡೆ, ಧರ್ಮನಂತೂ ಎಲ್ಲಿ ಒಯ್ದು ಒಯ್ದು ಬಿಟ್ಟಾರ. ಆ ಧರ್ಮ ಹೋದ್ ನಮ್ಮ ಆಸ್ತಿ ಮಾಡಿ ರಾಜಕಾರಣ ತಗೊಂಡು ಬರ್ತಕ್ಕಂಥ ಪ್ರವೃತ್ತಿ. ಮುಂಜಾನೆ ಎದ್ದು ಕೂಡಲೇ ಹಿಂದೂ ಮುಸ್ಲಿಂ ಜಾತಿ ಧರ್ಮ ಏನು ಕೆಲಸ ಆತು, ದೇಶಕ್ಕೆ ಏನಾಯ್ತು ಗೊತ್ತಿಲ್ಲ. ಪೇಪರ್ ಟಿ ವಿ ಎಲ್ಲ ನೋಡಿದಾಗ ಎಲ್ಲ ಮುಂಜಾನೆ ಎದ್ದು ಕೂಡಲೇ ಅವನು ಧರ್ಮದ ಹಿಂಗೆ ಬಂದ, ಆ ಹುಡುಗನ ಹೊಡೆದ, ಈ ಹುಡುಗಿನ ಹೊಡೆದ, ಅದೆಲ್ಲ ಇರ್ತಿತ್ತು.
ಏನದು ಮರ್ಯಾದೆ ಹತ್ಯೆ, ತನ್ನ ಮಗಳನ್ನೇ ಕೊಲ್ತಕ್ಕಂಥದ್ದು, ಮರ್ಯಾದೆ ಹತ್ಯೆ ಅಂತಕ್ಕಂಥದ್ದು ಮಾಡ್ತಾರಲ್ಲ, ಇದಕ್ಕಿಂತ ಇನ್ನೇನು ಸಮಾಜ ಎಲ್ಲಿಗೆ ಹೋಗ್ಬೇಕು? ಪಡ್ತಾರೆ ಸಾಹೇಬ್ರು. ಆವಾಗ ಇವರು ಹುಂಚೇರಿ ಮಠದವ್ರು ಇಂಟರ್ ಕಾಸ್ಟ್ ಮ್ಯಾರೇಜ್ ಮಾಡಿದ್ರು. ಎಷ್ಟು ವರ್ಷಗಳ ಹಿಂದ್ರಿ ಇದು? ಮೂವತ್ತೆಂಟರಾಗ ಬೇರೆ ಬೇರೆ ಎಲ್ಲ ಜಾತಿಗಳು ಮದುವೆ ಮಾಡಿದರು. ಇವತ್ತು ನಮ್ಮ ಮನುಷ್ಯರ ಪರಿವರ್ತನೆ ಆಗಿಲ್ಲ ನೋಡಿ. ಅವತ್ತೇ ಮಾಡಿದಂಥ ಕೆಲಸಗಳು ಇವತ್ತು ಎಷ್ಟು ನಾವು ಮುಗಿಸ್ಬೇಕು. ಈ ಜಾತಿ ಧರ್ಮ ನಮ್ಮನ್ನು ಮುಂಜಾನೆ ಎದ್ದ ಕೂಡಲೇ ನಾವು ನೋಡಕ್ಕೆ ಹೋದರೆ ಆತ್ಮೀಯತೆ ಪ್ರೀತಿಯಿಂದ ಇರ್ತಕ್ಕಂಥ ಬದುಕು. ಓಣ್ಯಾಗ ದಿವಸ ಕೂಡಿದ್ರೆ ಅವರು ಅವನ ಮುಖ ಈ ಕಡೆ, ಇವ್ರ ಮುಖ ಈ ಕಡೆ. ಇದು ಎಂತಹ ಧರ್ಮ? ಮನುಷ್ಯರನ್ನು ಮನುಷ್ಯರನ್ನೇ ಕಾಣುವಂಥ ಧರ್ಮ ನಮಗೆ ಬೇಕಾ? ಬೇಕೇನ್ರಿ ಇದು? ಮನುಷ್ಯರನ್ನು ಮನುಷ್ಯರನ್ನ ಕಾಣ್ ಹೋಗ್ಲಿ, ಅದ್ರ ಬಗ್ಗೆ ಪ್ರಯತ್ನಗಳಾದ್ರೆ ಆಗ್ಲದ, ಇದನ್ನ ನಾವು ಬದಲಾವಣೆ ತರ್ತೀವಿ ಅಂತಕ್ಕಂಥ ಪ್ರಯತ್ನಗಳಾಗ್ಲದ. ಇವರು ಎಷ್ಟೋ ವರ್ಷಗಳಿಂದ ಇಂಚಗೇರಿ ಮಠದ ಅಪ್ಪರು ನೀವು ಮಾಡಿದ್ರಲ್ಲ, ನಿಮಗೆ ವಿಶೇಷವಾದ ನನ್ನ ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಂದರೆ ಇದು ಸಾಮಾನ್ಯ ಕೆಲಸ ಅಲ್ಲ, ಮಾನಸಿಕವಾಗಿ ಬದಲಾವಣೆ ತರ್ತಕ್ಕಂಥದ್ದು ಸಾಮಾನ್ಯ ಕೆಲಸ ಅಲ್ಲ. ಆ ಕೆಲಸ ಅವತ್ತೇ ತಾವು ಮಾಡಿದ್ದೀರಿ. ಒಂದು ಒಳ್ಳೆಯ ಸಮಾಜ ಕಟ್ಟುವುದತ್ತ ತಮ್ಮ ಗಮನ ಇದೆ, ಅದನ್ನು ಮುಂದುವರಿಲಿ. ಇಂಥ ಸತ್ಸಂಗಗಳಾಗಲಿ, ಸತ್ಸಂಗದ ಮೂಲಕ ಸಮಾಜ ಬದಲಾವಣೆ ಆಗಲಿ, ಎಲ್ಲರೂ ಮತ್ತೆ ಸಹೋದರರು, ಅಣ್ಣ ತಮ್ಮ ಅಕ್ಕ ತಂಗಿ ಅಂತಕ್ಕಂಥ ಒಂದು ಬದುಕನ್ನು ನಾವು ಈ ದೇಶದಲ್ಲಿ ಕಾಣಬೇಕಂತಕ್ಕಂಥ ಸದಿಚ್ಛೆ ನಮ್ಮದು. ಅದಕ್ಕೆ ಅಜ್ಜನವರೇ, ತಾವು ಮಾಡ್ತಕ್ಕಂಥ ಪ್ರತಿಭೆ ಇದು ಸಮಾಜಕ್ಕೆ, ಇಡೀ ರಾಷ್ಟ್ರ ರಾಜ್ಯಕ್ಕೆ ಈ ಸಂದೇಶಗಳು ಹೋಗಲಿ ಅಂತೇಳಿ ನಾನು ಭಾಳ ಖುಷಿಯಿಂದ ಇವತ್ತು ನಾನು ಈ ಸಭೆಯಲ್ಲಿ ಭಾಗಿಯಾದೆ. ಆ ಅಂತಹ ಸಂಘಟನೆಗಳು, ಅಂತಹ ಸಂಘ, ಅಂತಹ ಒಂದು ಉದ್ದೇಶಗಳು ಎಲ್ಲ ಮಠ ಮಂದಿರಗಳಲ್ಲಿ ಬರಲಿ ಹಾಗೆ ಅಂತಕ್ಕಂಥ ಭಾವನೆ ಬರುತ್ತೆ. ಎಲ್ಲ ಮಠ ಮಂದಿರಗಳಲ್ಲಿ ಇದೇನಾರ ಬಂದ್ರೆ ಮುಂಜಾನೆ ಎದ್ದ ಕೂಡಲೇ ಜಾತಿ ಧರ್ಮದ ಜಗಳಗಳನ್ನು ಹೋಗ್ತಾವಲ್ಲ, ಅವೆಲ್ಲ ಹೋಗಿ ಸರಿಸಮಾನ ಬದುಕಿನಲ್ಲಿ ಎಲ್ಲರೂ ಒಂದು ಅಂತಕ್ಕಂಥ ಭಾವನೆ ಬರುವ ರೀತಿಯಲ್ಲಿ ಆಗುತ್ತೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಏನು ಸಂಗಪ್ಪಣ್ಣನವರು ಅವ್ರ ತಂದೆಯ ಆದಿಯಾಗಿ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಖುಷಿ ತರ್ತಕ್ಕಂಥದ್ದು, ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥ ಕೆಲಸ. ಇಂಥ ಸತ್ಕಾರ್ಯಗಳು ಆಗಲಿ. ಇದರಿಂದ ಜನತೆಗೇನು ನಾವು ಯಾವ ಧರ್ಮ ನಮಗೆ ಸುಖ, ಎಲ್ಲಿ ಬದುಕಿದ್ರೆ ನಮ್ಗೆ ಸುಖ ಅನ್ನೋದನ್ನು ನಮಗೆ ತಿಳಿಯವಲ್ದು. ಒಂದೊಂದು ಧರ್ಮದ ವಿಚಾರಗಳನ್ನ ಅವ್ರು ಇರುವುದೇ ಬೇರೆ ಐತಿ, ಹೇಳೋದೇ ಬೇರೆ ಐತಿ. ಅಂತಹ ವ್ಯವಸ್ಥೆಯನ್ನು ತಿದ್ದತಕ್ಕಂಥ ಕೆಲಸ ಸಜ್ಜನವರೇ ತಾವು ಮುಂದುವರಿಸಬೇಕು. ಇಲ್ಲದಿದ್ದರೆ ಸಮಾಜ ಅಧೋಗತಿಗೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದೆ ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು, ಏನು ನಿಮ್ಮನ್ನವರು ಸಂಗಪ್ಪನವರು ಇಂಗಳಿಗೆಯವರು ಅದಕ್ಕೂ ವಿಶೇಷವಾಗಿ ನನ್ನ ಪ್ರೀತಿ ಮೇಲೆ ಸನ್ಮಾನ ಮಾಡಿದ್ದೀರಿ. ಆ ಸನ್ಮಾನಕ್ಕೆ ನೀವು ಅಷ್ಟು ಏನು ನನ್ನ ಮೇಲೆ ಆ ಸನ್ಮಾನ ಮಾಡಬೇಕಂತಕ್ಕಂಥ ಭಾವನೆ ಅದೇನು ಬೇಡ. ಎಲ್ಲರೂ ಸಹೋದರ ರೀತಿಯಲ್ಲಿ ಬರ್ತೇನೆ. ತಮ್ಮಿರ್ತಕ್ಕಂಥ ಪ್ರೀತಿಗೆ, ತಾವಿರ್ತಕ್ಕಂಥ ಗೌರವಕ್ಕೆ ನಾನು ತಲೆಬಾಗ್ತೇನೆ. ನನ್ನ ಮಾತುಗಳು.